ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತಿನ ವ್ಲಾಗ್ನ ಈಗ ಶುರು ಮಾಡೋಣ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ನಾನು ಬೇಗನೆ ಎದ್ದಿದ್ದೆ, ಮೂರು ಗಂಟೆಗೆಲ್ಲ ಇದ್ದೆ ಬೆಳಗಿನ ಜಾವ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಹಂಗಾಗಿ ವರಮಹಾಲಕ್ಷ್ಮಿ ಲಕ್ಷ್ಮಿ ಎಲ್ಲ ಕೂರಿಸಿಲ್ಲ. ನಾರ್ಮಲಾಗಿ ಯಾವ ರೀತಿ ಕಳಶ ಹೂಡಿ ಪೂಜೆ ಮಾಡ್ತೀನಿ ಆ ಥರನೇ ಪೂಜೆ ಮಾಡಿದ್ದೀನಿ ಅಷ್ಟೇ. ಐದೂವರೆ ಒಳಗಡೆನೇ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಅಷ್ಟು ಬೇಗ ಎದ್ದಿದ್ದಾಯಿತು. ಸೊ ಪೂಜೆ ಎಲ್ಲ ಆಗಿ ಮತ್ತು ಟಿಫನ್ ಎಲ್ಲ ಆಯಿತು. ಇವಾಗ ಟೈಮ್ ಬಂದುಬಿಟ್ಟು ಆಲ್ರೆಡಿ ಹನ್ನೊಂದು ಮುಕ್ಕಾಲಾಗಿದೆ. ಈಗ ವ್ಲಾಗ್ನ ಶುರು ಮಾಡಿದ್ದೀನಿ. ಬೆಳಗ್ಗಿಂದ ವ್ಲಾಗ್ನ ಶುರು ಮಾಡಿರಲಿಲ್ವಲ್ಲ, ಹಂಗಾಗಿ ಈಗ ಸ್ಟಾರ್ಟ್ ಮಾಡೋಣ ವ್ಲಾಗ್ನ ಅಂತ ಹೇಳ್ಬಿಟ್ಟು ಈಗ ಸ್ಟಾರ್ಟ್ ಮಾಡಿದೆ. ಸೊ ವ್ಲಾಗ್ ಒಂದು ಸ್ವಲ್ಪ ಆದರೆ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಆ್ಯಂಡ್ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ವರಮಹಾಲಕ್ಷ್ಮಿ ಕೂರಿಸಿದ್ರೆ ಕಮೆಂಟ್ ಮಾಡಿ ಆಯಿತಾ, ನನಗೂ ಗೊತ್ತಾಗುತ್ತೆ. ಸೊ ನಾನು ಕೂಡ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ, ತೋರಿಸ್ತೀನಿ ಆ ರೀತಿ ಅಂತ. ಈ ಥರ ಹಣ್ಣುಗಳೆಲ್ಲ ಇಟ್ಬಿಟ್ಟು, ಹಾಗೇನೆ ಅರಿಶಿನ, ಕುಂಕುಮ, ಬಳೆ, ಹೂವು, ಹಾಗೆ ಒಂದು ಬ್ಲೌಸ್ ಪೀಸು ಇಟ್ಬಿಟ್ಟು, ಹಾಗೆ ದುಡ್ಡು ಇಟ್ಟಿದ್ದೀನಿ. ಇಷ್ಟು ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ ಅಷ್ಟೇ. ಹಾಗೆಯೇ ಪ್ರತಿ ವರ್ಷ ನಾನೇನು ಮಾಡ್ತಾಯಿದ್ದೆ ಅಂದರೆ, ಕಳಶದ ಮೇಲೆ ತೆಂಗಿನಕಾಯಿ ಮೇಲೆ ಒಂದು ಬ್ಲೌಸ್ ಪೀಸ್ ಹಿಂಗೆ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೆ. ಈ ವರ್ಷ ನಾನು ಒಂಥರ ಸ್ಯಾರಿ ಥರ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಬ್ಲೌಸ್ ಪೀಸಲ್ಲೇ ನೆರಿಗೆ ಮಾಡಿಬಿಟ್ಟು ಹಾಗೆ ಸ್ವಲ್ಪ ಡೆಕೋರೇಷನ್ ಮಾಡಿದ್ದೀನಿ ಸಿಂಪಲ್ಲಾಗಿ. ಸೊ ತೋರಿಸ್ತೀನಿ ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಈ ಥರ ಬ್ಲೌಸ್ ಪೀಸಲ್ಲಿ ನೆರಿಗೆ ಮಾಡಿಬಿಟ್ಟು ಹಾಗೆ ಒಂದು ಪಿನ್ ಹಾಕ್ಬಿಟ್ಟು ಈ ಥರ ಮಾಡಿದ್ದೀನಿ. ಕ್ಯಾಮ್ರಾಗೆ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಇದೊಂಥರ ಇಷ್ಟೇ ಇಷ್ಟ ಅನ್ನೋ ಥರ ಕಾಣಿಸ್ತಾ ಇದೆ. ಈ ಥರ ಪೂಜೆ ಮಾಡಿದ್ದೀನಿ. ಇಲ್ಲಿ ರಾಘವೇಂದ್ರ ಸ್ವಾಮಿ ಫೋಟೋ, ಹಣ್ಣು ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದೆ ಅಷ್ಟೇ. ಇಷ್ಟೇ ಸಿಂಪಲ್ಲಾಗಿ ಪೂಜೆ. ನಾವು ನೋಡೋಣ ಮುಂದಿನ ವರ್ಷ ಯಾವಾಗಾದರೂ ಪೂಜೆ ಮಾಡೋಕ್ಕಾದರೆ ಯಾವ ಮುಂದಿನ ವರ್ಷ ಯಾವಾಗಾದರೂ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಸಾಕು ಇಷ್ಟನ್ನೇ ಅಂತ ಏನು ವರಮಹಾಲಕ್ಷ್ಮಿನ ಕೂರ್ಸೋಕೆ ಹೋಗಿಲ್ಲ. ಪ್ರತಿ ವರ್ಷವೂ ಕೂರಿಸ್ತಾ ಇರಲಿಲ್ವಲ್ಲ, ಅದೇ ಥರನೇ ನಾನು ಈ ಈ ವರ್ಷವೂ ನಾರ್ಮಲಾಗಿ ಕಳಶ ಹೊಡಿದ್ದೀನಿ ಅಷ್ಟೇ. ಸ್ಪೆಷಲಾಗಂತ ಏನಿಲ್ಲ, ಅದೇ ಒಂದು ಬ್ಲೌಸ್ ಪೀಸ್ ಮಾತ್ರ ನೆರಿಗೆ ಥರ ಒಯ್ದುಬಿಟ್ಟು ಇಟ್ಟಿದ್ದೀನಿ ಅಷ್ಟೇ. ಸೊ ನೀವು ಹೋದ ವ್ಲಾಗ್ನ ನೋಡಿರೋರಿಗೆ ಗೊತ್ತಾಗಿರುತ್ತೆ, ನಾನು ಇದು ಕಟ್ಟಿಂಗೆಲ್ಲ ಶೇರ್ ಮಾಡಿದ್ದೆ ನಾನು. ಈ ಥರ ಸ್ಲೀವ್ ಬಂದ್ಬಿಟ್ಟು ಈ ಥರ ಡಿಸೈನ್ ಇಟ್ಟಿದ್ದೀನಿ ನಾನು. ಚೆನ್ನಾಗಿ ಬಂದಿದೆ ಡಿಸೈನ್ ಅಂತ, ನೀಟಾಗಿ ಕೂರ್ತಾ ಇದೆ, ನೋಡ್ತಾ ಇರ್ಬೋದು ಈ ಥರ. ಆ್ಯಕ್ಚುಲಿ ಈ ಡಿಸೈನ ನಾನು ಮೀಶೋದಲ್ಲಿ ಟಾಪ್ ಆರ್ಡ್ರ್ ಮಾಡೋಣ ಅಂತ ಹೇಳ್ಬಿಟ್ಟು ಸರ್ಚ್ ಮಾಡ್ತಾಯಿದ್ದೆ. ಅದರಲ್ಲಿ ಈ ಥರ ಡಿಸೈನ್ ನೋಡಿದೆ, ನೋಡಿಬಿಟ್ಟು ಇದು ಅದೇ ಥರನೇ ಕಟ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಯಾವ ಥರ ಅಂದರೆ ಇದು ನೆರಿಗೆ ನೆರಿಗೆ ಥರ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಸ್ಟಿಚ್ ಹಾಕಿದ್ದೀನಿ ಉದ್ದಕ್ಕೆ, ಹಾಗೆ ಸ್ಲೀವ್ ಅಟ್ಯಾಚ್ ಮಾಡಿದ್ದೀನಿ ಅಷ್ಟೇ. ಎರಡು ಕಡೆಯೂ ಆ ಥರ ನೀಟಾಗಿ ಬಂದಿದೆ, ಅಂದರೆ ನೀಟಾಗಿ ಕೂರ್ತಾ ಇದೆ. ಅಂಬ್ರೆಲ್ಲ ಟಾಪ್ ಇದು ಫುಲ್ಲು ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಚೆನ್ನಾಗಿ ಒಂದು ಸೀರೆ ಫುಲ್ ಇದು.
ಹಾಂ ನೋಡಿ, ಈ ಥರ ಫ್ರಂಟಲ್ಲಿ ಈ ಥರ ಸ್ಕ್ವೇರ್ ಇಟ್ಟಿದ್ದೀನಿ ಅಷ್ಟೇ. ಸ್ಕ್ವೇರ್ ಇಟ್ಬಿಟ್ಟು ಹಿಂದೆಗಡೆ ಈ ಥರ ರೌಂಡ್ ಇಟ್ಟಿದ್ದೀನಿ. ದಾರ ಏನು ಹಾಕಿಲ್ಲ, ನೀಟಾಗಿ ಕೂರ್ತಾ ಇದೆ. ದಾರ ಹಾಕಬೇಕು. ಸ್ಲೀವ್ ಈ ಥರ ಡಿಸೈನ್ ಇಟ್ಟಿದ್ದೀನಿ, ಹಿಂಗೆ ಈ ಥರ ಕಾಣಿಸುತ್ತೆ. ಅಂಬ್ರೆಲಾ ಟಾಪ್ ಇದು ಒಂದು ಸೀರೆ ಫುಲ್ಲು ಒಲ್ ಒಂದು ಸೀರೆ ಫುಲ್ಲು ನಾಲ್ಕು ಫೋಲ್ಡಿಂಗ್ ಮಾಡಿಕೊಂಡು ಕಟ್ ಮಾಡಿ ಹೊಲ್ದಿರೋದು. ಚೆನ್ನಾಗಿ ಬಂದಿದೆ. ಫುಲ್ ಅಗಲ ನೋಡಿ, ಈ ಥರ ಇಷ್ಟು ಬಂದಿದೆ, ಇಷ್ಟು ಅಗಲ ಅಂಬ್ರೆಲಾ ಟಾಪ್. ಮತ್ತು ನೀಟಾಗಿ ಕೂರ್ತಾ ಇದೆ, ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ಈ ಸೀರೆ ನಮ್ಮಮ್ಮಂದು ಊರಿಗೆ ಹೋಗಿದ್ದೆ ಅಲ್ವಾ ಲಾಸ್ಟ್ ಟೈಮು, ಆವಾಗ ಸೀರೆ ತೊಗೊಬಂದಿದ್ದೆ ನಾನು. ಅಂಬ್ರೆಲಾ ಟಾಪ್ ಹೊಲ್ಕೊತೀನಿ ಅಂತ ಹೇಳ್ಬಿಟ್ಟು ನೀವು ಎರಡು ಸೀರೆನ ತೊಗೊಬಂದಿದ್ದೆ. ಅದರಲ್ಲಿ ಒಂದು ಹೊಲ್ದಿದ್ದೀನಿ, ಇನ್ನೂ ಒಂದು ಸ್ಟಿಚ್ ಮಾಡಬೇಕು ಇನ್ನೂ ಸತಿ ಯಾವಾಗಾದ್ರೂ. ನೋಡಿ, ಈ ಥರ ಬಂದಿದೆ, ಚೆನ್ನಾಗಿ ಬಂದಿದೆ. ಈ ಥರ ತುಂಬ ಅಗಲ ಅಂಬ್ರೆಲಾ ಟಾಪ್ ಫುಲ್ಲು ಅಗಲ ಬಂದಿದೆ. ಮತ್ತು ಮತ್ತು ಸ್ಟಿಚಿಂಗು ಫಿಟ್ಟಿಂಗ್ ಎಲ್ಲ ನೀಟಾಗಿ ಕೂರ್ತಾ ಇದೆ. ಇಷ್ಟು ಈ ಥರ. ಸೊ ಹೆಂಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ. ಚೆನ್ನಾಗಿದೆಯಾ, ಚೆನ್ನಾಗಿ ಬಂದಿದೆಯಾ ಇಲ್ಲ, ನಿಮ್ಗೆ ಇಷ್ಟ ಆಯ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ನನಗಂತೂ ಸಖತ್ ಇಷ್ಟ ಆಯಿತು, ಎಲ್ಲ ನೀಟಾಗಿ ಬಂದಿದೆ. ಈ ಥರ ಅಷ್ಟೇ.